ಸ್ನೇಹಿತರೆ ನಮಸ್ಕಾರ. ತಾತಂಗೆ ರವೆ ಇಡ್ಲಿ ತಂದು ಕೊಟ್ಟೆ. ಈಗ ಐಸಿ ವಾರ್ಡಲ್ಲಿ ಅಡ್ಮಿಟ್ ಆಗಿದ್ದಾರೆ ತಾತ. ನೋಡಿತಾ ಇದ್ರಲ್ಲ, ಐಸಿ ವಾರ್ಡ್ ಇದು ನಮ್ಮ ನೆಲಮಂಗಲ ಸರ್ಕಾರಿ ಆಸ್ಪತ್ರೆ. ನೋಡಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ತಾತನ ವಾರಸ್ದಾರರು ಇದ್ದರೆ ಪತ್ತೆ ಆಗೋವರೆಗೂ ವಿಡಿಯೋನ ಶೇರ್ ಮಾಡಿ. ಪಾಪ ನೋಡಿ, ತಾತನ ಹೆಸರು ರಾಮಚಂದ್ರ ರಾವ್, ತಂದೆ ಹೆಸರು ಗಣಪತಿ ರಾವ್. ನೋಡಿ, ನೋಡ್ಕೊತಾ ಇದ್ದೀನಿ. ಆಶ್ರಮದಿಂದ ಕರ್ಕೊಬಂದು ಆಸ್ಪತ್ರೆಗೆ ಸೇರಿಸಿ ಇವತ್ತಿಗೆ 5 ದಿನ ಆಯಿತು. ನೋಡಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನನ್ನ ಪ್ರಚಾರಕ್ಕಾಗಿ ಎಲ್ಲ ಮಾಡ್ತಾ ಇರೋದು. ತಾತನ ಫ್ಯಾಮಿಲಿ ಎಲ್ಲಾದರೂ ಪತ್ತೆ ಆಗಲಿ ಅಂತ. ತಾತ, ಯಾವ ಊರು ತಾತ?
ನಂಜನಗೂಡು.
ನಂಜನಗೂಡು ಹತ್ರ ತಾತ? ಯಾವ ಊರು ತಾತ ನಂಜನಗೂಡು ಹತ್ರ?
ದೇಗರಾಜ್ ಕಾಲೋನಿ.
ದೇಗರಾಜ್ ಕಾಲೋನಿ. ನೋಡಿ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ದೇಗರಾಜ್ ಕಾಲೋನಿ ನಂಜನಗೂಡಿಗೆ ಈ ವಿಡಿಯೋ ಶೇರ್ ಮಾಡಿ ಪ್ಲೀಸ್. ಇನ್ನೊಬ್ಬರನ್ನ ನೋಡ್ಕೊಳಕ್ ಬಿಟ್ಟಿದ್ದೀನಿ, ಇಲ್ಲಿ ನೋಡ್ಕೊಳ್ಳಿ, ಊಟ ಮಾಡ್ತಿದ್ದಾರೆ ಅವರು ಕೂಡ. ತಾತಂಗೆ ಇಡ್ಲಿ.